ಮೈಸೂರಿನ ಶ್ರೀ ಚಾಮುಂಡೇಶ್ವರಿಗೆ ಮೊದಲ ಆಷಾಢ ಶುಕ್ರವಾರದ ಪೂಜೆ. ಇಂದು Chamundi Betta ದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ತಾಯಿಯ ದರ್ಶನ ಪಡೆದು ಪುನೀತರಾದರು. ಮುಂಜಾನೆಯಿಂದಲೇ ಭಕ್ತರು ಸಾಲಿನಲ್ಲಿ ಬಂದು ತಾಯಿ ದರ್ಶನ ಪಡೆದ್ರು. ಗರ್ಭಗುಡಿ ಸೇರಿ ಇಡೀ ದೇಗುಲವನ್ನ ವಿವಿಧ ಬಗೆಯ ಹೂಗಳಿಂದ ಅಲಂಕರಿಸಲಾಗಿತ್ತು. ದೇವಿಗೆ ರುದ್ರಾಭಿಷೇಕ, ಪುಷ್ಪಾಭಿಷೇಕ, ಸುವರ್ಣ ಅಭಿಷೇಕ ಸೇರಿ ವಿವಿಧ ಪೂಜೆ ನೆರವೇರಿಸಲಾಯಿತು.
ಇವತ್ತು ಆಷಾಢ ಶುಕ್ರವಾರ, ಶುಕ್ರವಾರದ ದಿನ ಬಂದು ಅಮ್ಮನ ದರ್ಶನ ಮಾಡಿರೋದು ತುಂಬ ತುಂಬ ಖುಷಿ ಆಗ್ತಾ ಇದೆ. ದೇವ್ರ ಮುಂದೆ ಕೂತ್ಕೊಂಡು ಅಮ್ಮನ ನೋಡೋದು ಒಂಥರ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಸ್ಪೆಷಲಿ ಆಷಾಢ ಶುಕ್ರವಾರದ ದಿನ ಅಮ್ಮ ಸನ್ನಿಧಾನದಲ್ಲೇ ಇರ್ತಾರೆ, ನಾವು ಕೇಳ್ಕೊಳ್ಳೋ ಎಲ್ಲ ವರಗಳನ್ನು ನೀಡ್ತಾರೆ ಅನ್ನೋದೇ ಒಂದು ನಂಬಿಕೆ.
ಬೆಟ್ಟದಲ್ಲಿ ಚಾಮುಂಡಿ ನೆಲೆಯೂರಿದಾಗಿನಿಂದಲೂ ಪ್ರತಿ ಆಷಾಢ ಮಾಸದ ನಾಲ್ಕು ಶುಕ್ರವಾರ ಸೇರಿ ವರ್ಧಂತಿ ಪೂಜಾ ಮಹೋತ್ಸವ ನಡೆಸಲಾಗ್ತಿದೆ. ಆಷಾಢ ಶುಕ್ರವಾರದಂದು ದೇವಿಯ ದರ್ಶನ ಪಡೆದು ಪ್ರಾರ್ಥಿಸಿದ್ರೆ ತಮ್ಮ ಇಷ್ಟಾರ್ಥ ಈಡೇರುತ್ತೆ ಎಂಬ ನಂಬಿಕೆ ಇದೆ. ಹೀಗಾಗಿ ಇಂದು ಸಹಸ್ರಾರು ಸಂಖ್ಯೆಯಲ್ಲಿ ದೇವಿಯ ದರ್ಶನ ಪಡೆದು ಭಕ್ತರು ಪುನೀತರಾದ್ರು. ಪ್ರತಿ ವರ್ಷದಂತೆ ಭಕ್ತರಿಗೆ ಲಲಿತಮಹಲ್ ಪ್ಯಾಲೇಸ್ ಮೈದಾನದಿಂದ ಬೆಟ್ಟಕ್ಕೆ ಕೆಎಸ್ಆರ್ಟಿಸಿ ಬಸ್ ಪ್ರಯಾಣ ಉಚಿತವಾಗಿತ್ತು. ಶಿಷ್ಟಾಚಾರ ಮತ್ತು ವಿಐಪಿ ವಾಹನ ಬಿಟ್ರೆ ಜುಲೈ ಹದಿನೆಂಟರವರೆಗೆ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಬೆಟ್ಟಕ್ಕೆ ಖಾಸಗಿ ವಾಹನಗಳ ಪ್ರವೇಶ ನಿಷೇಧ ಹಾಕಲಾಗಿದೆ. ಇನ್ನು ಧರ್ಮ ದರ್ಶನಕ್ಕೆ ಉಚಿತ ಪ್ರವೇಶ ಒದಗಿಸುವ ಬಸ್ಗಳ ಜತೆ ಮುನ್ನೂರು ಮತ್ತು ಎರಡು ಸಾವಿರ ರೂಪಾಯಿ ವಿಶೇಷ ಪ್ರವೇಶ ಟಿಕೆಟ್ಗಳನ್ನು ಲಲಿತ್ ಮಹಲ್ ಮೈದಾನದಲ್ಲಿ ಮೀಸಲಾದ ಕೌಂಟರ್ಗಳಲ್ಲಿ ಪಡೆಯಲು ವ್ಯವಸ್ಥೆ ಮಾಡಲಾಗಿದೆ.
ನಾಲ್ಕು ರೂಪದಲ್ಲಿ ಜನನ ನಾವು ಬಿಡ್ತಾ ಇದ್ದೀವಿ. ಫಸ್ಟು ಧರ್ಮದರ್ಶನ ಅಂದರೆ ಫ್ರೀ ಎಂಟ್ರಿ, ಫ್ರೀ ಎಂಟ್ರಿಗೆ ಸಪ್ರೇಟ್ ಕ್ಯೂ ಸಿಸ್ಟಮ್ ಇದೆ. ಸೆಕೆಂಡು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನ ಇದೆ, ಅದಕ್ಕೂ ಸಹ ಸಪ್ರೇಟ್ ಎಂಟ್ರಿ, ಸಪ್ರೇಟ್ ರೂಟ್ ಇದೆ. ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದೀವಿ. ಇದನ್ನ ಬದಲಾವಣೆನ ಜನರು ಒಂದು ಸ್ವಲ್ಪ ಪಾಸಿಟಿವ್ ಆಗಿ ತಗೊಂಡು ಸಹಕರಿಸಿದ್ರೆ ಡೆಫಿನೆಟ್ ಆಗಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
Dilip Chowdalli, T V nine, Mysuru.